ಪ್ರತಿನಿತ್ಯವೂ ಕೂಡ ನಾವೇನು ರಾತ್ರಿ ಮಲ್ಕೊಳ್ತೀವಿ, ಆ ಮಲಗುವ ಮೊದಲು ಒಂದಿಷ್ಟು ಇವತ್ತು ಏನಾಯಿತು ನಮ್ಮ ಜೀವನದಲ್ಲಿ ಅಂತಕ್ಕಂಥದ್ದನ್ನು ಒಂದಿಷ್ಟು ಮೆಲುಕು ಹಾಕಬೇಕು ಅಂತ ಹೇಳ್ತಾರೆ. ಯಾವ ರೀತಿ ಮೆಲುಕು ಹಾಕಬೇಕು ಅಂತಂದ್ರೆ, ನಾನು ಒಳ್ಳೇದೆಷ್ಟು ಮಾಡಿದ್ದೀನಿ, ಪಾಪ ಎಷ್ಟು ಮಾಡೀನಿ, ಪುಣ್ಯ ಎಷ್ಟು ಮಾಡಿದ್ದೀನಿ ಅಂತ ವಿಚಾರ ಮಾಡಬೇಕಂತ. ನಮ್ಮನ್ನು ನಾವು ನಮ್ಮ ಮನಸ್ಸಿಗೆ ನಾವೇ ಕೇಳಬೇಕು. ಅದಕ್ಕೆ ಧರ್ಮ ಕಾರ್ಯ ಎಷ್ಟು ಮಾಡೀನಿ ಅಂತಕ್ಕಂಥದ್ದು ವಿಚಾರ ಮಾಡಬೇಕು. ಪುಣ್ಯ ಕಾರ್ಯ ಅಂದ್ರೆ ಏನು? ಬಹಳಷ್ಟು ಜನರಿಗೆ ಒಂದು ಕನ್ಫ್ಯೂಸ್ ಇರ್ತದೆ, ಪುಣ್ಯ ಅಂದ್ರೆ ಏನು ಅಂತ. ಬಿದ್ದವರನ್ನ ಎಬ್ಬಿಸುವುದು ಒಂದು ಪುಣ್ಯ ಕಾರ್ಯವೇ. ದಾರಿ ಒಳಗೆ ಯಾರನ್ನ ಬಿದ್ದರು ಅಂದ್ರೆ ಎಬ್ಬಿಸೋದು ಒಂದು ಪುಣ್ಯ ಕಾರ್ಯ ಅಂತ ಹೇಳ್ತಾರೆ. ಈ ಎಬ್ಬಿಸೋದಂದ್ರೇನು? ಬೆಳಿಗ್ಗೆ ಹಾಸಿದ ಮಲಗಿದವರಿಗೆ ಎಬ್ಬಿಸೋದಲ್ರಿ. ಜೀವನದಲ್ಲಿ ದಾರಿಯೊಳಗೆ ಬಿದ್ದವರಲ್ಲ, ಜೀವನದಲ್ಲಿ ಬಿದ್ದವರನ್ನ ಒಂದಿಷ್ಟು ಕೈ ಹಿಡಿದು ಎಬ್ಬಿಸುವುದಾಗಬೇಕು ಅಂತ ಹೇಳ್ತಾರೆ. ಏನಂತ ಹೇಳ್ತಾರಂದ್ರ, 1000 ಚಪ್ಪಾಳೆ ತಟ್ಟುವ ಕೈಗಳಿಗಿಂತ 1000 ಚಪ್ಪಾಳೆಗಳನ್ನು ತಟ್ಟುವ ಕೈಗಳಿಗಿಂತ ಬಿದ್ದಾಗ ಮೇಲೆಬ್ಬಿಸುವ ಒಂದು ಕೈ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಹಂಗ ಬಿದ್ದವರನ್ನ ಎಬ್ಬಿಸ್ಬೇಕು. ಈ ಬಿದ್ದವ್ರು ಎಬ್ಬಿಸ್ಬೇಕಂತಂದ್ರೆ ಎಲ್ಲೇನ ಒಂದು ಹುಡುಗಿ ನಡ್ಕೊಂಡು ಹೋಗೋ ಮುಂದೆ ಜಾರ್ ಬಿತ್ತಂದ್ರೆ ಹೋಗಿ ಎಬ್ಬಿಸೋದಕ್ಕೆ ಎಬ್ಬಿಸೋದಂತ ಅನ್ನಂಗಿಲ್ರಿ. ಹುಡುಗಿ ಬಿದ್ದಾಗ ಎಬ್ಬಿಸೋದಕ್ಕೆ ಎಬ್ಬಿಸೋದೇ ಬೇರೆ. ಆದ ಒಬ್ಬ ವೃದ್ಧ, ಒಬ್ಬ ವೃದ್ಧೆ, ಒಬ್ಬ ಮುದುಕ ಅಥವಾ ಒಬ್ಬ ಮುದುಕಿ ಬಿದ್ದಾಗ ಎಬ್ಬಿಸುವುದು ಪುಣ್ಯ. ಮತ್ತಂದ್ರೆ ಗುರುಗಳೇ ನಮಗೆ ಮುದುಕರು ಬಿದ್ದಾಗ ಎಬ್ಬಿಸಂತೀರಿ, ಮತ್ತು ಹುಡುಗಿ ಬಿದ್ದಾಗ ಏನು ನೋಡ್ಕೊಂಡಿರಂತೀರಿ? ಇಲ್ಲ, ವೃದ್ಧೆ ಬಿದ್ದಾಗ ಎಬ್ಬಿಸುವ ಮನಸ್ಸಿರಬೇಕು. ಅಂತಹ ಸಂದರ್ಭ ಬಂದಾಗ ಕೂಡ ಒಂದಿಷ್ಟು ಒಳ್ಳೆಯದೇ ಮಾಡಬೇಕು. ಅದಕ್ಕೆ ಜೀವನದೊಳಗೆ ಒಳ್ಳೆಯದನ್ನ ನಾವು ಒಂದು ವೇಳೆ ಪ್ರತಿ ರಾತ್ರಿಯೂ ಕೂಡ ಮಲಗುವ ಮೊದಲು ಒಂದಿಷ್ಟು ಒಳ್ಳೆಯ ವಿಚಾರಗಳು, ಏನಾದರೂ ತಪ್ಪುಗಳು ಕೂಡ, ಮನುಷ್ಯನಾಗಿರ್ತಕ್ಕಂಥವನು ಸಹಜವಾಗಿ ತಪ್ಪು ಮಾಡ್ತಾನಂತ, ಮಾಡಿರ್ತಕ್ಕಂಥ ತಪ್ಪುಗಳನ್ನು ತಿದ್ದಿಕೊಳ್ಳುವಂಥ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲಿ ಹೇಳ್ತಾರೆ ಹಿರಿಯರು, ಪತಿತಂ ಪತಂತಂ ಪತಿಶಂತಂ ಧರತಿ ಇತಿ ಧರ್ಮ. ಯಾವುದು ಧರ್ಮ ಅಂತ ಹೇಳ್ತಾರಂದ್ರ, ಹಿಂದೆ ಬಿದ್ದವರನ್ನ, ಇಂದು ಬೀಳುವವರನ್ನ, ಮುಂದೆ ಬೀಳಲಿರುವವರನ್ನ ಎಬ್ಬಿಸುವಂತ ಕೆಲಸ ಆಗಬೇಕು. ಆ ರೀತಿ ಮಾಡುವುದರಿಂದ ಪುಣ್ಯ ಲಭಿಸ್ತದ, ಅದು ಕೂಡ ಒಂದು ಧರ್ಮ ಆಗ್ತದ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದಕ್ಕ ಜೀವನ ಪರ್ಯಂತರವಾಗಿಯೂ ಕೂಡ ಕೆಲವೊಬ್ಬರು ಕೆಲವೊಂದು ವಿಚಾರಗಳನ್ನು ಅಳವಡಿಸ್ಕೊಂಡು ಬಿಟ್ಟಿರ್ತಾರಂತೆ. ಅದರಲ್ಲಿ ಕೆಲವೊಬ್ಬರು ಅಳವಡಿಸ್ಕೊಳ್ಳೇಬೇಕಾಗಿರ್ತಕ್ಕಂಥ ವಿಷಯಗಳಿರ್ತಾವ. ಯಾವುವು? ಶೂರರು ಶಸ್ತ್ರವನ್ನ ಜೊತೆಗೆ ಇಟ್ಕೊಂಡಿರ್ಬೇಕು. ಎಲ್ಲಿಯವರೆಗೂ ಅಂತಂದ್ರ ಸಾಯುವವರೆಗೂ. ಶೂರರು, ಧೀರರು ಅಂತ ಕರೀತಾರ, ಅವರೆಲ್ಲರೂ ಕೂಡ ಈ ದೇಶ ಕಾಯುವಂತಹ ಸೈನಿಕರು. ಅವರು ಯಾವತ್ತೂ ಕೂಡ ಅವರ ಕೈಯೊಳಗ ಶಸ್ತ್ರಾಸ್ತ್ರಗಳು ಇದ್ದಿರಬೇಕು. ಕುಲಸ್ತ್ರೀ ನಾಚಿಕೆಯಿಂದಲೇ ಇರಬೇಕು ಅಂತ ಹೇಳ್ತಾರೆ. ಸಮಾಜದಲ್ಲಿ ಒಳ್ಳೆಯ ಹೆಣ್ಣು ಮಕ್ಕಳು ನಾಚಿಕೆಯನ್ನು ಬಿಟ್ಟಿರಬಾರ್ದು ಅಂತ ಹೇಳ್ತಾರೆ. ಹಂಗ ಇಲ್ಲಿ ಜೀವನದೊಳಗೆ ಏನಾಗ್ತದ ಅಂತಂದ್ರ, ಗಳಿಸಿರ್ತಕ್ಕಂಥ ಕೆಲವರು ಕೆಲವೊಂದನ್ನ ಬಿಡ್ತಾರ, ಕೆಲವೊಂದನ್ನ ಹಿಡ್ಕೊಂಡು ಬಿಡ್ತಾರಂತ. ಏನಂತ? ಕೆಲವೊಬ್ಬರು ಜಿಪುಣರಿರ್ತಾರ ನೋಡ್ರಿ, ಅವ್ರ ದುಡ್ಡನ್ನಷ್ಟೇ ಹಿಡ್ಕೊಂಡ್ಬಿಟ್ಟು ಉಳಿದವೆಲ್ಲ ಬಿಟ್ಟು ಬಿಡ್ತಾರ. ಹಂಗ ಇಲ್ಲೊಂದು ಮಾತು ಸಂಸ್ಕೃತದ ಒಬ್ಬ ಸುಭಾಷಿತಕಾರ ಹೇಳ್ತಾನೆ, ಏನಂತ? ಪರೋಪಕಾರಾಯ ಫಲಂತಿ ವೃಕ್ಷ. ಹಣ್ಣುಗಳು ಯಾತಕ್ಕಾಗಿ ಕೊಡ್ತವ ಅಂತಂದ್ರ ಪರೋಪಕಾರಕ್ಕಾಗಿಯೇ ಕೊಡ್ತವ. ಪರೋಪಕಾರಾಯ ದುಹ್ಹಂತಿ, ಪರೋಪಕಾರಾಯ ದುಹ್ಹಂತಿ ಗಾವಃ. ಆಕಳ ಹಾಲು ತಾನು ಕುಡಿಬೇಕಂತೇಳಿ ಕೊಡಂಗಿಲ್ಲ ಅಂತ ಹೇಳ್ತಾರೆ. ಆಕಳ ಹಾಲು ಯಾತಕ್ಕಾಗಿ ಕೊಡ್ತದ ಅಂತಂದ್ರೆ ಅದು ಪರರಿಗೆ ಉಪಕಾರ ಆಗಲಿ ಅಂತಕ್ಕಂಥ ದೃಷ್ಟಿಕೋನವನ್ನೇ ಇಟ್ಟುಕೊಂಡು ಕೊಡ್ತದ ಅಂತ. ಪರೋಪಕಾರಾಯ ವಸಂತಿ ನದ್ಯಃ. ಅನೇಕ ನದಿಗಳು ಭಾರತ ದೇಶದಲ್ಲಿ ಗಂಗೆ, ತುಂಗೆ, ಕಾವೇರಿ, ಕೃಷ್ಣ, ಗೋದಾವರಿ, ಸರಯೋ, ಇನ್ನು ಅನೇಕ ಯಮುನಾ, ಬಹಳಷ್ಟು ನದಿಗಳು ಈ ದೇಶದಲ್ಲಿ ಹರಿದು ಹೋಗ್ತಾವೆ. ನೀವು ನೋಡ್ರಿ, ನಾವು ದೇವಿ ಪುರಾಣದಲ್ಲಿದ್ದೀವಿ. ಭಾರತ ದೇಶದಲ್ಲಿರ್ತಕ್ಕಂಥ ಅನೇಕ ನದಿಗಳಿಗೆ ಹೆಸರು ಏನಂತಿಟ್ಟಾರ್ರಿ? ಯಾಕೆ ಗಂಡ ಮಕ್ಕಳ ಹೆಸರು ಇಟ್ಟಿಲ್ಲ ಅಂತಂದ್ರ, ಎಲ್ಲ ನದಿಗಳ ಹೆಸರು ಹೆಣ್ಣು ಮಕ್ಕಳ ಹೆಸರು ಇಟ್ರ ಅಂದ್ರೇನು, ನಾವು ಹೆಣ್ಣನ್ನ ಗೌರವಿಸ್ತೀವಿ ಅಂತಂದ್ರ ಜೊತೆಗೆ ಅತ್ಯಂತ ಪೂಜನೀಯ ಭಾವನೆಯಿಂದ ನೋಡ್ಕೊಳ್ತೀವಿ ಅಂತ. ಅತ್ಯಂತ ಪೂಜನೀಯ ಭಾವನೆಯಿಂದ ನೋಡ್ತೀವಿ ಅನ್ನೋದಕ್ಕಾಗಿ ನದಿಗಳ ಹೆಸರುಗಳು ಕೂಡ ಹೆಣ್ಣು ಮಕ್ಕಳ ಹೆಸರಿಟ್ರು. ಅದಕ್ಕೆ ಪರೋಪಕಾರಾಯ ವಹಂತಿ ನದ್ಯಃ. ನದಿಗಳು ಯಾತಕ್ಕಾಗಿ ಹರಿತವ ಅಂತಂದ್ರೆ ಪರೋಪಕಾರಕ್ಕಾಗಿಯೇ. ಅಂದ್ರೆ ಆ ನದಿಗಳು ತಮ್ಮ ಸ್ವಾರ್ಥಕ್ಕಾಗಿ ಹರಂಗಿಲ್ಲ ಅಂತ. ಪರೋಪಕಾರಾರ್ಥಂ ಇದಂ ಶರೀರಂ. ಈ ಶರೀರ ಅಂತಕ್ಕಂಥದ್ದು ನಾವು ಏನು ಅಂದ್ಕೊಂಡಿದ್ದೀವಿ ಅಂತಂದ್ರ, ನಾವು ಅಂದ್ಕೊಂಡಿದ್ದೇ ಬೇರೆ. ಇದು ಈ ಶರೀರ ಬಂದಿರತಕ್ಕಂಥದ್ದು ನಮ್ಮ ಸ್ವಾರ್ಥಕ್ಕಾಗಿ ಬಂದದ.
ಒಂದಿಷ್ಟು ಒಳ್ಳೇದು ಮಾಡಬೇಕು ಅಂತ ಹೇಳ್ತಾರ. ಒಳ್ಳೇದು ಮಾಡೋದು ಅಂತಂದ್ರ ನಮ್ಮವ್ರಿಗೆ ಮಾಡೋದಲ್ಲ ಅಂತ. ನಮ್ಮವರಿಗೆ ಮಾಡೋದಲ್ಲ, ನಮ್ಮ ಸಂಬಂಧಿಕರಿಗೆ ಮಾಡೋದು ಒಳ್ಳೇದನ್ನಂಗಿಲ್ಲ ಅಂತ. ಹೊರಗಿನವರಿಗೆ ಒಂದಿಷ್ಟು ಒಳ್ಳೆಯದು ಮಾಡೋದು, ಸಂಬಂಧಿಕರದಾಗ ಅಥವಾ ತಮಗೆ ಬೇಕಾದವ್ರಿಗೆ ಒಳ್ಳೇದು ಮಾಡಿದ್ರೆ ಅವ್ರಿಗೆ ಬೇಕಾಗ್ಯದವ್ರು ಮಾಡ್ಯಾರ ನೋಡು ಅಂತ. ಈಗ ಒಂದು ಮಾತು ಬಂತು, ನಿಮ್ಮ ತವ್ರ ಮನೆ ಕಡೆಯವ್ರಿಗೆ ನಿಮಗೆ ಒಂದಿಷ್ಟು ಚಂದ ನೋಡ್ಕೊಂಬರೋದ್ರೆ ಇನ್ಯಾರು ನೋಡ್ಕೋತಾರ ಅಂತ ಹೇಳ್ಬಿಟ್ರು. ಅಂದ್ರೆ ಅವರವರಿಗೆ, ಅವ್ರ ಮನೆಯವರಿಗೆ, ಅವ್ರ ಕುಟುಂಬದವರಿಗೆ ಒಂದಿಷ್ಟು ಒಳ್ಳೇದು ಮಾಡಿದ್ರೆ ಅದಕ್ಕೆ ಒಳ್ಳೇದು ಅನ್ನಂಗಿಲ್ಲ ಅಂತ. ಪರ ಉಪಕಾರ ಅಂತಂದ್ರ ಬೇರೆಯವರಿಗೆ, ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಬಡವರಿಗೆ. ಅದಕ್ಕೆ ಹೇಳಿದ್ರು, ಇಲ್ಲಿ ಅನೇಕ ಅನೇಕ ಗಿಡಗಳಿರ್ತಾವ. ನೀವು ನೋಡ್ರಿ, ಬಾಳೆ ಗಿಡ ನೋಡ್ರಲ್ಲ, ಬಾಳೆ ಗಿಡ ಒಂದು ಗೊನ್ನೆ, ಒಂದು ಬಾಳೆ ಗೊನೆಯನ್ನು ಹಾಕಿದ್ರೆ ಏನ್ ಮಾಡ್ತದ? ಅದು ಬಾಗಿ ಬಿಡ್ತದ. ಅತ್ಯಂತ ಎತ್ತರವಾಗಿ ನಿಂತಿರ್ತಕ್ಕಂತಹ ಗಿಡ ಯಾತಕ್ಕಾಗಿ ಬಾಗ್ತದಪ್ಪ ಅಂತಂದ್ರ, ನೋಡು, ನಾನೊಂದು ಬಾಳೆ ಗೊನೆಯನ್ನು ಕೊಟ್ಟಿದ್ದೀನಿ, ನಿಮಗೆ ತಗೊಳ್ಳಕ್ ತೊಂದರೆ ಆಗ್ಬೋದು, ಇದನ್ನು ತಗೊಳ್ರಿ ಅಂತ ಬಾಗಿ ನಿಂತು ಬಿಡ್ತದ. ಬಾಗುವುದು ಅನ್ನೋದ್ರಲ್ಲಿ ಎರಡು ಅರ್ಥಗಳದಾವ. ಇಲ್ಲಿ ಅಹಂಕಾರದಿಂದ ಅನೇಕ ಜನ ರಾಕ್ಷಸರು ಮೆರೆದು ಮೆರೆದು ಎದೆಯನ್ನ ಉಬ್ಬಿಸಿ ನಾನು ಶ್ರೇಷ್ಠ ಅನ್ನೋದ್ರೊಳಗ ಮಡಿದು ಬಿಟ್ರು. ಬಾಗುವುದು ಇಲ್ಲಿ ಯಾವುದು ಬಾಗುತ್ತದ ಅದು ಬಾಳ್ತದ ಅಂತಲೂ ಹೇಳ್ತಾರೆ. ಯಾವುದು ಬಾಗುತ್ತದ ಜಗತ್ತಿನೊಳಗ ಅದು ಬಾಳ್ತದ ಅಂತ ಹೇಳ್ತಾರ. ಹಂಗ ಬಾಳೋದಕ್ಕಾಗಿನೂ ಬಾಗಬೇಕು. ನೀರಿನೊಳಗೆ ಜೇಕ್ ಇರ್ತದೆ ನೋಡ್ರಲ್ಲ, ಅದು ಎಷ್ಟು ಸೇಫ್ ಇರ್ತದೆ ನೋಡ್ಬೇಕು ನೀವು. ಎಲ್ಲ ನೀರ ಕೊಚ್ಕೊಂಡು ಹೋಗ್ತದ, ಆದ್ರೆ ಜೇಕ ಕೊಚ್ಕೊಂಡು ಹೋಗಲ್ಲ. ಯಾಕ? ಜೇಕ್ ಅಂದ್ರೆ ನಿಮ್ಗೆ ಗೊತ್ತಾಗ್ತದೆ ಅಂತ ಅನ್ಕೋತೀನಿ ನಾ. ಜೇಕ್ ಅಂತ ಇರ್ತದೆ ರೀ ನೀರಿನ. ಆ ಹುಲ್ಲಿನ ಕಡ್ಡಿಗಳಿರ್ತಾವ, ಒಂದಿಷ್ಟು 4-5 ಫೀಟ್ ಎತ್ತರ ಆಗಿರ್ತಾವ. ಅವು ಏನ್ ಮಾಡ್ತಾವ ಅಂದ್ರೆ ಅತ್ಯಂತ ಮಳಿ ಬಂತಂದಾಗ ಬಾಗಿ ಬಿಡ್ತಾವ, ನೀರ್ ಹರ್ಕೊಂಡು ಹೋಗ್ಬಿಡ್ತದ. ಆ ಮಳಿ ಮತ್ತೆ ನೀರ್ ಕಮ್ಮಿ ಆಯ್ತಂದ್ರೆ ಮತ್ತೆ ಯಥಾ ಪ್ರಕಾರ ತಲೆ ಎತ್ತಿ ನಿಂತು ಬಿಡ್ತಾವ. ಹಂಗ ಬಾಗುವುದು ಕೂಡ ಶ್ರೇಷ್ಠ ಕೆಲಸನೇ ಅಂತ ಹೇಳ್ತಾರ. ಇಲ್ಲಿ ಬಾಳೆ ಗಿಡ ಬಾಳೆ ಗಿಡ ಒಂದು ಬಾಗ್ಯದಪ್ಪ ಅಂದ್ರೆ ಅದು ಯಾತಕ್ಕಾಗಿ ಬಾಗ್ಯದ ಅಂದ್ರೆ ನನ್ನ ಹಣ್ಣುಗಳನ್ನು ನೀವು ತಿನ್ರಿ ಅಂತ. ಪರೋಪಕಾರಾರ್ಥಂ ಇದಂ ಶರೀರಂ ಅಂತಕ್ಕಂಥ ಮಾತು ಕೂಡ ಅದಕ್ಕಾಗಿಯೇ ಬಂದಿರತಕ್ಕಂಥ ವಿಚಾರ. ಇಲ್ಲಿ ನಿನ್ನೆ ನಿಶುಂಭ ಮಾಡಿದ ಅಂತಕ್ಕಂಥದ್ದು. ನಾನು ಈ ಮಾತನ್ನ ಯಾಕೆ ಹೇಳಿದೆ ಎಷ್ಟೊತ್ತು ಅಂತಂದ್ರ, ದೇಹ ಬಂದಿರುವುದು ನಾವು ಏನು ಅನ್ಕೊಂಡಿದ್ದೀವಿ ಅಂತಂದ್ರ ನಮಗ್ ಬೇಕಾಗಿದ್ದನ್ನು ಪಡೆದುಕೊಳ್ಳಿಕ್ಕೆ ಅನ್ಕೊಂಡಿದ್ದೀವಿ. ದೇಹ ಬಂದಿರುವುದು ಯಾತಕ್ಕಾಗಿ ಅಂತ ಅನ್ಕೊಂಡಿವಿ ಅಂದ್ರೆ ನಮ್ಮ ಮನಸ್ಸು ಬಂದಂಗೆ ಮಾಡ್ಲಕ್ಕೆ. ಅದಕ್ಕೆ ಇಲ್ಲಿ ಅನೇಕ ಜನ ರಾಕ್ಷಸರುಗಳು ಈ ದೇಹ ಪವಿತ್ರವಾಗಿರ್ತಕ್ಕಂಥ ದೇಹ ದೇವರು ಕೊಟ್ಟ, ಅದನ್ನು ದೇವರಿಗಾಗಿ ಬಳಸಬೇಕು ಅಂತ ಇವ್ರಿಗೆ ಯಾರಿಗೆ ಅರ್ಥ ಆಗಲಿಲ್ಲ. ಹುಟ್ಟಿದ್ರು ಸತ್ರು ಅನ್ನಂಗ ಆಗಿಬಿಟ್ರು. ಅದಕ್ಕಾಗಿ ಇಲ್ಲಿ ನಮ್ಮ ಮುಂದಿನ ರಾಕ್ಷಸ ಯಾರು ಅಂತಂದ್ರೆ ಅತ್ಯಂತ ಪರಾಕ್ರಮಿ.
ಅತ್ಯಂತ ಶೂರ, ದೇವತೆಗಳನ್ನೇ ಮೀರಿಸಿ ಈ ಇಂದ್ರಾದಿ ಅಷ್ಟದಿಕ್ಪಾಲಕರನ್ನು ತನ್ನ ಕೈ ವಶಕ್ಕೆ ತೆಗೆದುಕೊಂಡು ನವಗ್ರಹಗಳನ್ನು ತನ್ನ ಇಚ್ಛೆಯ ಮೇರೆಗೆ ಕುಣಿಸ್ತಕ್ಕಂಥ ಶುಂಭ ಒಬ್ಬನೇ ಉಳ್ಕೊಂಡ. ಈ ಅಧ್ಯಾಯವನ್ನ ಪ್ರಾರಂಭ ಮಾಡುವ ಮುನ್ನ ನಮ್ಮ ಶಾಸ್ತ್ರಿಗಳು ಪದ್ಯಭಾಗವನ್ನು ಓದ್ತಾರೆ. ಓದಿದ ಮೇಲೆ ಪುರಾಣವನ್ನು ಪ್ರಾರಂಭ ಮಾಡೋಣ.